Hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ vlog ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ, ತಮ್ಮಲೈನಲ್ಲಿ ನೋಡಿ. ಸೊ ನಿಶಿಗೆ ನಂಜನಗೂಡಲ್ಲಿ ತುಲಾಭಾರ ಮಾಡಿಸ್ಬೇಕಾಗಿತ್ತು, ಹಾಗೆ ಮತ್ತು ಅವನಿಗೆ ಮುಡಿ ಕೊಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಬಂದಿದ್ವಿ. ಸೊ ನಾವು ಬಂದಿದ್ದು ನಾವು ದೇವಸ್ಥಾನಕ್ಕೆ ಹೋಗಿದ್ದು ಭಾನುವಾರ, ತುಂಬ ರಶ್ ಇತ್ತು. ಸೊ ಹಾಗೆ ಮಳೆ ಬೇರೆ ಬರ್ತಾಯಿತ್ತು, ಬಂದು ಬರೋದು ಹೋಗೋದು ಬರೋದು ಹೋಗೋದು ಈ ರೀತಿ ಮಾಡ್ತಾಯಿತ್ತು ಮಳೆ. ಸೊ ಫುಲ್ ರಶ್ ಇದ್ದರೂ ಕೂಡ ನಾವು ಹೋಗಿದ್ದು ಭಾನುವಾರ ಬೇರೆ. ಸೊ ಅವನಿಗೆ ತುಂಬ ದಿನದಿಂದ ನಂಜನಗೂಡು ದೇವಸ್ಥಾನದಲ್ಲಿ ಹೋಗಿ ಮುಡಿ ಕೊಡಿಸ್ಬೇಕು, ತುಲಾಭಾರ ಮಾಡಿಸ್ಬೇಕು ಅಂತ ಅನ್ಕೋತಾ ಇದ್ವಿ. ಟೈಮ್ ಕರೆಕ್ಟಾಗಿ ಅದಕ್ಕೆ ಸಿಕ್ಕಿರಲಿಲ್ಲ ಹೋಗೋದಕ್ಕೆ ದೇವಸ್ಥಾನಕ್ಕೆ. ಸೊ ದಾ ಸೊ ಅದಕ್ಕೆ ಅಂದ್ಬಿಟ್ಟು ಅವತ್ತು ಹೋಗೋದ ಅಂದ್ಬಿಟ್ಟು ನಾವು ಹೊರಟ್ವಿ. ನಾನು, ನನ್ನ ಹಸ್ಬೆಂಡು, ನಮ್ಮ ಮಮ್ಮಿ, ಪಪ್ಪ, ತಶು ಮತ್ತು ನಮ್ಮ ಅತ್ತೆ ಇಷ್ಟು ಜನನೂ ಹೋದ್ವಿ ಅವನಿಗೆ ಮುಡಿ ಕೊಡ್ಸೋದ ಅಂದ್ಬಿಟ್ಟು. ಸೊ ನಮ್ಮ ಪಪ್ಪನ ಜೊತೆ ಮತ್ತು ನನ್ನ ಹಸ್ಬೆಂಡ್ ಜೊತೆ ಹೋಗಿ ಮುಡಿ ಕೊಡಿಸ್ಕೊಂಡು ಕರ್ಕೊಂಡು ಬಂದರು. ಅದಾದಮೇಲೆ ಅವನಿಗೆ ಅಲ್ಲಿ ನದಿಲಿ ಸ್ನಾನ ಎಲ್ಲ ಮಾಡಿಸಿದ್ವಿ. ಸ್ನಾನ ಎಲ್ಲ ಮಾಡಿಸಿ ಅವ್ನು ರೆಡಿ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹೂ ತೊಗೊಂಡು ಬಂದಿದ್ರು ಮಮ್ಮಿ ಮುಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಹೂ ಕೊಟ್ಟರು. ಅದಾದಮೇಲೆ ಹೂ ಮುಡ್ಕೊಂಡು ನೆಕ್ಸ್ಟ್ ಇಲ್ಲಿ ಟಿಕೆಟ್ ತಗೊಂಡು ಹೊರಟ್ವಿ. ತುಂಬ ರಶ್ ಇದ್ದರು, ಸೊ ಹೋಗೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಟಿಕೆಟ್ ತೊಗೊಂಡು ದೇವಸ್ಥಾನ ಒಳಗಡೆ ಹೊರಟ್ವಿ. ನೀವು ನೋಡ್ತಾ ಇರ್ಬೋದು, ಭಾನುವಾರ ಬೇರೆ ಅಲ್ವಾ ನಾವು ಹೋಗಿದ್ದು, ತುಂಬ ಜನ ಇದ್ದರು, ಫುಲ್ ರಶ್ ಅಂದರೆ ರಶ್ ನಂಜನಗೂಡು ದೇವಸ್ಥಾನದಲ್ಲಿ. ಸೊ ಅದಾದಮೇಲೆ ಮಳೆ ಬೇರೆ ಬರ್ತಾಯಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ನಾವು ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಕೈ ಮುಕ್ಕೊಂಡು ದೇವ್ರು ನೋಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಇಲ್ಲಿ ತುಲಾಭಾರ ಮಾಡ್ಸೋದಂತ ಬಂದಿದ್ವಿ. ಇದು ಬಂದುಬಿಟ್ಟು ನಮ್ಮ ಮಮ್ಮಿ ಹರ್ಸ್ಕೊಂಡಿದ್ರು. ಸೊ ಅವನಿಗೆ ನಂಜನಗೂಡು ದೇವಸ್ಥಾನಕ್ಕೆ ಕರ್ಕೊಂಡ್ಬಂದ್ಬಿಟ್ಟು ಮುಡಿ ಕೊಡಿಸ್ಬಿಟ್ಟು ತುಲಾಭಾರ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಹರಿಸ್ಕೊಂಡಿದ್ರು ನಮ್ಮ ಮಮ್ಮಿ. ಸೊ ಅದಕ್ಕೋಸ್ಕರ ಬಂದು ಅವನಿಗೆ ಅದೆಲ್ಲ ಮಾಡಿಸ್ಕೊಂಡು ಕರ್ಕೊಂಡು ಹೋದ್ವಿ. ನೋಡ್ತಾ ಇರ್ಬೋದು, ಅವನ್ನ ಸುಮಾರು ಸಲ ಕರ್ಕೊಂಡು ಬಂದಿದ್ದೀವಿ ಅಲ್ವಾ. ಫಸ್ಟ್ ಒಂದ್ಸಲಿ ನಮ್ಮ ಅತ್ತೆಯವರೇನೋ ಹರ್ಸ್ಕೊಂಡಿದ್ರು. ಸೊ ಅವಾಗ ಒಂದ್ಸಲಿ ತುಲಾಭಾರ ಮಾಡಿಸಿದ್ವಿ ಅವನಿಗೆ. ಸೊ ಅದು ನೋಡಿ ಅವನಿಗೆ ರೂಢಿಯಾಗಿದೆ. ಆಮೇಲೆಲ್ಲ ಅಲ್ಲಿ ಮಕ್ಕಳುಗಳನ್ನೆಲ್ಲ ಕೂರಿಸ್ತಿದ್ರಲ್ಲ, ಅದನ್ನ ನೋಡ್ಬಿಟ್ಟು ಅವನು ಕೂತ್ಕೋಬೇಕು ಅಂತ ಇದು ಮಾಡ್ತಾಯಿದ್ದ. ಸೊ ಅದಾದಮೇಲೆ ಅವನಿಗೆ ತುಲಾಭಾರ ಎಲ್ಲ ಮಾಡಿಸಿದ್ವಿ. ಅಕ್ಕಿ ಸಾರಿ ಬೆಲ್ಲದು ಹಾಕ್ಬಿಟ್ಟು ತುಲಾಭಾರ ಮಾಡಿಸಿದ್ವಿ. ಬೆಲ್ಲನ ಹಾಕ್ ಬೆಲ್ಲದು ಅವನಿಗೆ ತುಲಾಭಾರ ಮಾಡಿಸಿದ್ದು. ಅದಾದಮೇಲೆ ನಮ್ಮ ಮಮ್ಮಿ ಆರತಿ ಮಾಡಿದ್ರು. ನೋಡ್ತಾ ಇರ್ಬೋದು ಹೆಂಗೆ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನೀವು. ಸೊ ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ನಮ್ಮ ಮಮ್ಮಿ ಆರತಿ ಮಾಡ್ತಾ ಇದ್ದಾರೆ. ಆರತಿ ಮಾಡಿಬಿಟ್ಟು ಅಕ್ಷತೆ ಕಾಳು ಹಾಕಿದ್ರು.
ಯಾಕ್ರೆ
ಅಕ್ಷತೆ ಅಕ್ಷತೆ ಅಂತ ಕೇಳ್- ತಲೆ ಮೇಲೆ ಹಾಕು.
ಕೊಡಿ ಈ ಕಡೆ. ಮಗುನ ಎತ್ಕೊಂಡಲ್ಲಿ ಮುಟ್ಟಿ ನಮಸ್ಕಾರ ಮಾಡಿಸು.
ಪಪ್ಪ ಇದು ಮುಟ್ಟಪ್ಪ, ಇದ ಮುಟ್ಬಿಡು, ನಮ್ಮ ಕೈ ಮುಗಿಯಪ್ಪ ಇದ್ಕ. ಮುಟ್ಟಯ್ಯ.
ಮುಟ್ಟಿ ನಮಸ್ಕಾರ ಮಾಡು. ಮುಟ್ಟಪ್ಪ.
ಹಾ, ಇದು ಮುಟ್ಟು ಮುಟ್ಟು ಇದ್ದ.
ನೀ ತೂಕ ಕೂತ್ಕೊತು ಅಷ್ಟು ಹಿಡಿತ ಒಂದು ಹೊಸಿ ಹೆಚ್ಚಾಗಿ ಹಾಕ್ಸಿದಿಲ್ಲ.
ಹಾ, ಮಾಮಿ ಕೈ ಮುಗಿ.
ಆ ಫೋಟೋನೇ ತಕೊಳಕತ್ತಿಲ್ಲ ನಾನು.
ಸಣ್ಣ ಮಾಡ್ಕೋ ಸಣ್ಣ ತಿರ್ಗಾ ಕೂತ್ಕೊ ನಾವು ಕೂತ್ಕೋ.
ನಾ ಫೋಟೋನೇ ತಗೊಳ್ಳಿಲ್ಲ. ತಕೋ ಕೂತವನಲ್ಲ ಈಗ.
ಎತ್ಕೊಡ್ರಿ ಎತ್ಕೊಡ್ರಿ ಒಂದೊಂದೆರಡು ಎತ್ಕೊಡ್ರಿ. ನಿಂತ್ಕೊಳ್ಳ ಮೇಲೆ.
ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಗಾಳಿ ಅಂದರೆ ಗಾಳಿ ಅಷ್ಟು ಮಟ್ಟಕ್ಕೆ ಬೀಸ್ತಾ ಇತ್ತು ಗಾಳಿ. ಸೊ ಮಳೆ ಸ್ವಲ್ಪ ಕಮ್ಮಿ ಆಗಿತ್ತು ಕೂಡ. ಸೊ ನೋಡ್ತಾ ಇರ್ಬೋದು. ಹಾಗೆ ನನ್ನ ಹಸ್ಬೆಂಡ್ ಅವರು ದಾರ ಕಟ್ಟಿಸ್ಕೊತೀನಿ ಅಂದ್ಬಿಟ್ಟು ದಾರ ಕಟ್ಟಿಸ್ಕೊತಾ ಇದ್ರು ಕೈಗೆ. ಸೊ ನೀವು ತುಲಾಭಾರ ಏನಾದರೂ ಮಾಡಿಸ್ಬೇಕು ಅಂದರೆ ಬೆಳಗ್ಗೆ ಟೈಮ್ ನೀವು ಒಂದು ಗಂಟೆ ಒಳಗಡೆ ಬರಬೇಕು. ಸೊ ಸಂಜೆ ಟೈಮ್ ಅಂದರೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ ತುಲಾಭಾರ ಎಲ್ಲ ಮಾಡಿಸೋವಂಥದ್ದನ್ನ. ಬೆಳಗ್ಗೆ ಆದರೆ ಒಂದು ಗಂಟೆ ಒಳಗಡೆ ಅಷ್ಟರಲ್ಲಿ ತುಲಾಭಾರ ಅದೆಲ್ಲನೂ ಮಾಡಿಸ್ಕೋಬೇಕು. ನೆಕ್ಸ್ಟ್ ಅದೆಲ್ಲ ಮಾಡಿಸ್ಕೊಂಡು ಮಾಡಿ ಎಲ್ಲ ಕರ್ಕೊಂಡು ಈಚೆಗೆ ಬಂದ್ವಿ. ಧೂಪ ಹಾಕ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಅಲ್ಲೇ ಊಟ ಇತ್ತಲ್ಲ, ಪ್ರಸಾದ ಎಲ್ಲ ಕೊಡ್ತಾಯಿದ್ರಲ್ಲ, ಅಲ್ಲಿಗೆ ಹೋದ್ವಿ ನಾವು ಊಟಕ್ಕೆ ಅಂತ ಅಂದ್ಬಿಟ್ಟು. ನನ್ನ ತಂಗಿದೊಂದು ಬ್ಯಾಂಡ್ ತಗೋಬೇಕು ಅಂದ್ಬಿಟ್ಟು ಅವಳು ನೋಡ್ತಾ ಇದ್ಲು. ಆಂಜನೇಯಂದು ಗದೆ ಇರೋವಂಥ ಬ್ಯಾಂಡನ್ನ ತಗೋಬೇಕು ಅಂತ ನೋಡ್ತಾ ಇದ್ಲು. ಸೊ ಇದು ಒಂದಕ್ಕೆ ಬಂದ್ಬಿಟ್ಟು ಹತ್ತು ರೂಪಾಯಿ. ಅದನ್ನು ತಗೋಬೇಕು ಅಂದ್ಬಿಟ್ಟು ಅವಳು ನೋಡಿಬಿಟ್ಟು ತಗೋತಾ ಇದ್ಲು. ಸೊ ಅದಾದಮೇಲೆ ಚೇಂಜ್ ಇಲ್ಲ ಅಂತ ಅಂದಿದ್ದಕ್ಕೆ ಸೊ ಎರಡು ತಗೊಂಡ್ಲು ಅವಳು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾವು ಊಟಕ್ಕೆ ಹೋಗೋದ ಅಂದ್ಬಿಟ್ಟು ಊಟಕ್ಕೆ ಬಂದಿದ್ವಿ. ನಿಶು ನೋಡಿ ನಿಶು ನೋಡ್ತಾ ಇರ್ಬೋದು ಅವ್ನು ಏನು ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅಲ್ಲಿ ಲಾಡು ಪ್ರಸಾದ ಇತ್ತಲ್ಲ, ಅದನ್ನು ಅವ್ನು ಬೇಕು ತಿನ್ನಬೇಕು ಅಂತ ಇದ್ದ. ಸೊ ಅದನ್ನು ನೋಡಿಬಿಟ್ಟು ಲಾಡು ಬೇಕು ಅಂತಿದ್ದ. ಅದಕ್ಕೆ ನಮ್ಮ ಮಮ್ಮಿ ಬಂದ್ಬಿಟ್ಟು ಅವನಿಗೆ ಲಾಡು ತಿನ್ನಿಸ್ತಾ ಇದ್ದಾರೆ. ಸೊ ಅವನಿಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ. ಅವನು ಸ್ವೀಟ್ಸ್ನ ಇಷ್ಟಪಟ್ಟು ತಿಂತಾನೆ ಅವನು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಅವ್ನು ಲಾಡು ತಿಂತಾ ಇರೋವಂಥದ್ದನ್ನ. ಸೊ ಫುಲ್ ಸ್ವಲ್ಪ ರಶ್ ಇದ್ರಲ್ಲ ಊಟಕ್ಕೆ ಹೋಗೋ ಜಾಗದಲ್ಲಿ, ಸೊ ಕ್ಯೂವಲ್ಲಿ ಹೋಗ್ಬೇಕಾಗಿತ್ತು. ಸೊ ಅಲ್ಲಿಗೆ ಸ್ಟಾಪ್ ಮಾಡಿದರು. ಅದಕ್ಕೆ ನಾವೇನು ಮಾಡಿದ್ವಿ, ಕೂತಿದ್ವಿ. ಹೋಗೋ ತನಕ ಇನ್ನೂ ಲೇಟ್ ಅಲ್ವಾ ಅಂದ್ಬಿಟ್ಟು, ಕಾಲೆಲ್ಲ ನೋವುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಯಾಕೆ ನಿಂತಿರೋದು ಅಂತ ಅಂದ್ಬಿಟ್ಟು ನಾವು ಕೂತಿದ್ವಿ. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಗೇಟ್ ಓಪನ್ ಮಾಡಿದ್ರು. ಅದಾದಮೇಲೆ ನಾವು ಊಟಕ್ಕೆ ಅಂತ ಬಂದ್ವಿ. ಸೊ ಫಸ್ಟ್ ಇಲ್ಲಿ ಪಾಯಸ ಕೊಟ್ಟರು, ನಿಶುಗೆ ತಿನ್ನಿಸ್ದೆ, ಆಮೇಲೆ ನಾನು ಕೂಡ ತಿಂದೆ. ಆಮೇಲೆ ಅನ್ನ ಸಾಂಬಾರೆಲ್ಲ ತಿಂದ್ಕೊಂಡು, ಆಮೇಲೆ ಮಜ್ಜಿಗೆಯನ್ನೆಲ್ಲ ತಿಂದ್ಕೊಂಡು ನೆಕ್ಸ್ಟು ಊಟ ಎಲ್ಲ ಮಾಡಿಕೊಂಡು ಬಂದ್ವಿ ನಾವು. ಅದಾದಮೇಲೆ ನೆಕ್ಸ್ಟ್ ಈಗ ಮನೆಗೆ ಹೋಗೋದ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು ನೀವು ಮೋಡ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಈಗ ಮನೆಗೆ ಹೊರಡ್ತಾ ಇದ್ದೀವಿ. ನಿಶು ಅವ್ರ ಪಪ್ಪನ ಜೊತೆ ಅವನು ನಡ್ಕೊಂಡು ಹೋಗ್ತಾ ಇದ್ದ. ಸೊ ತುಂಬ ಸಿಕ್ಕಾಪಟ್ಟೆ ಗಾಳಿ ಅಂದರೆ ಗಾಳಿ ಇತ್ತು. ಈಗಲೂ ಕೂಡ ತುಂಬ ಮಳೆ ಬರ್ತಾ ಇದೆ. ಬಿಟ್ಟು ಬಿಟ್ಟು ಹೋಗೋದು ಆ ರೀತಿ, ಬರೋದು ಹೋಗೋದು ಈ ರೀತಿ ಆಗ್ತಾ ಇದೆ ಮಳೆ. ಸಿಕ್ಕಾಪಟ್ಟೆ ಗಾಳಿ ನೀವು ನೋಡ್ತಾ ಇರ್ಬೋದು. ಸೊ ನಾನು ಬಂದ್ಬಿಟ್ಟು ಸ್ಯಾರಿ ಉಟ್ಕೊಂಡು ಹೋಗಿದ್ದೆ. ನಿಶ್ಚಿತ್ ಸೊ ನಾನಿಲ್ಲಿ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ ನಿಶುನ ಕೂರಿಸ್ಕೊಂಡು. ಸೊ ಅದಕ್ಕೆ ಅವನು ಇಲ್ಲಿ ವಿಡಿಯೋ ನೋಡ್ತಾ ಇದ್ದಾನೆ. ನೋಡಿಬಿಟ್ಟು ಅವ್ವ ಅವ್ವ ಅಂತ ಸ್ವಲ್ಪ ಮಾತಾಡ್ತಾ ಇದ್ದಾನೆ. ಡಿಸ್ಟರ್ಬೆನ್ಸ್ ಏನಾಗಿದ್ರು ಆಗಿದ್ರೆ ಸಾರಿ. ಸೊ ಅದಾದಮೇಲೆ ಇಲ್ಲಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹೋಗೋದಾ ಅಂತ ಅಂದ್ಬಿಟ್ಟು ತಶು ಬಂದ್ಬಿಟ್ಟು ನನ್ನ ತಂಗಿ ಬಂದ್ಬಿಟ್ಟು ಕಬ್ಬಿನ ಜ್ಯೂಸ್ ಬೇಕು ಅಂತ ಅಂದ್ಲು. ಸೊ ಅದಕ್ಕೆ ಕಬ್ಬಿನ ಜ್ಯೂಸ್ ಜ್ಯೂಸನ್ನ ಕುಡ್ಕೊಂಡು ಹೊರಡ್ತಾ ಇದ್ದೀವಿ. ಅವಳೊಬ್ಳು ಮಾತ್ರ ಜ್ಯೂಸನ್ನ ಕುಡಿದ್ಲು. ಸೊ ನಾ ಬಂದುಬಿಟ್ಟು ಐಸ್ ಕ್ರೀಮ್ ಬೇಕು ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತಿನ್ಕೊಂಡು ಹೋದ್ವಿ. Nishu ಬಂದ್ಬಿಟ್ಟು ಐಸ್ ಕ್ರೀಮ್ ಇಟ್ಕೊಂಡು ಆಟ ಆಡ್ತಾ ಇದ್ದ. ಚಾಕ್ಲೇಟ್ ಚಾಕ್ಲೇಟ್ ಅಂತ ಅಂದ್ಬಿಟ್ಟು ಅವನು ಐಸ್ ಕ್ರೀಮ್ನ ಇಟ್ಕೊಂಡು ಆಟ ಆಡ್ತಾ ಇದ್ದ. ಸೊ ಅವನಿಗೆ ಸ್ವೀಟ್ಸು, ಚಾಕ್ಲೇಟ್ಸು, ಐಸ್ ಕ್ರೀಮು ಇದೆಲ್ಲ ಇಷ್ಟ. ಸೊ ಮಕ್ಳಿಗೆ ತಿನ್ನಿಸ್ಬಾರ್ದು, ಬಟ್ ಯಾವಾಗಲೋ ಒಂದ್ಸಲ ತಿನ್ನಿಸಿದ್ರೆ ಏನೂ ಆಗೋದಿಲ್ಲ. ಸೊ ಅವನಿಗೆ ಸ್ವೀಟ್ಸು, ಚಾಕ್ಲೇಟ್ಸ್ ಎಲ್ಲ ತುಂಬ ಇಷ್ಟ. ಏನಾದರೂ ಸಿಹಿ ಪೊಂಗಲ್ ಆಗಿರ್ಬೋದು, ಈ ಥರ ಪಾಯಸ ಏನಾದರೂ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾನೆ ಅವನು ಸ್ವೀಟ್ಸ್ಗಳನ್ನ. ಸೊ ಅದಾದಮೇಲೆ ಅಮ್ಮ ಹಿಂದೆ ಐಸ್ ಕ್ರೀಮೆಲ್ಲ ಇಟ್ಕೊಂಡು ಕೂತಿದ್ರು. ಸೊ ಹಿಂದಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಅವನು ಹೊರಟ. ನೆಕ್ಸ್ಟ್ ಅದಾದಮೇಲೆ ದೇವಸ್ಥಾನದಿಂದ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮನೆಗೆ ಹೊರಟ್ವಿ. ಸೊ ಅದು ಬಂದಮೇಲೆ ಒಂದು ಬಂದಾಗ ಮನೆಗೆ ಬಂದಾಗ ನಾವು ಮೂರು ಗಂಟೆ ಏನೋ ಆಗಿತ್ತು. ಮಳೆ ಸ್ಟಾರ್ಟ್ ಆಯಿತು ನಾವು ಬಂದಿದ್ದ ತಕ್ಷಣ. ನೋಡ್ತಾ ಇರ್ಬೋದು ಯಾವ ರೀತಿ ಮಳೆ ಬರ್ತಾಯಿದೆ ಅಂದ್ಬಿಟ್ಟು. ಸೊ ಹೋಗೋ ಟೈಮಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಹನಿ ಆಗ್ತಿತ್ತು. ಅದಾದಮೇಲೆ ದೇವಸ್ಥಾನಕ್ಕೆ ಹೋದ್ಮೇಲೆ ನಾವು ಸ್ವಲ್ಪ ಸ್ಟಾಪ್ ಆಯಿತು ಮಳೆ ಎಲ್ಲ. ನೆಕ್ಸ್ಟ್ ಅದಾದಮೇಲೆ ನಾವು ಮನೆಗೆ ಬಂದ್ವಿ ಒಂದು ಮೂರುವರೆ ಮೂರು ಗಂಟೆ ಅಷ್ಟೊತ್ತಿಗೆಲ್ಲ. ಮಳೆ ಯಾವ ರೀತಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ಸೊ ಹಾಗೆ ನನ್ನ ತಂಗಿ ಸ್ನ್ಯಾಪ್ ಮಾಡ್ಕೋತೀನಿ ಅಂದ್ಬಿಟ್ಟು ಅವಳು ವೀಡಿಯೋ ಮಾಡ್ಕೋತಾ ಇದ್ಲು. ನೆಕ್ಸ್ಟ್ ಹಾಗೆ ನಾನು ಈಚೆ ಎಲ್ಲ ಮಳೆ ಬರ್ತಾಯಿತ್ತಲ್ಲ, ಅದು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಮನೆ ಒಳಗಡೆ ಹೋಗ್ತಾ ಇದ್ದೀನಿ ನಾನು. ಸೊ ಬಟ್ಟೆ ಎಲ್ಲ ಒಣಗಾಕ್ಬೇಕಾಗಿತ್ತು. ಸೊ ಈ ಮಳೆಗಾಲದಲ್ಲಂತೂ ಬಟ್ಟೆ ಒಣಗಾಕೋದಕ್ಕಂತೂ ಆಗೋದಿಲ್ಲ ಒಗೆದ್ಬಿಟ್ಟು. ಸೊ ಮಳೆಗೆ ಒಣಗೋದು ಇಲ್ಲ ಬಟ್ಟೆಗಳು. ಸೊ ಬಟ್ಟೆ ಒಗೆಯೋದಕ್ಕೆ ಬೇಜಾರು, ಅಷ್ಟು ಬೇಜಾರಾಗೋಗುತ್ತೆ ಈ ಮಳೆಗಾಲದಲ್ಲಿ ಬಟ್ಟೆ ಎಲ್ಲ ಒಣಗಿಸ್ಬೇಕು ಅಂದರೆ. ಆಮೇಲೆ ಹೊರ್ಗಡೆ ಹೊರ್ಗಡೆಗೆ ಕೆಲಸಕ್ಕೆಲ್ಲ ಹೋಗ್ಬೇಕಂದ್ರೆ ಅವ್ರುಗಳಿಗಂತೂ ತುಂಬ ಪ್ರಾಬ್ಲಮ್ಮು ಈ ಮಳೆಗಾಲದಲ್ಲಿ. ಸೊ ಫ್ಲವರ್ಸ್ ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಅದೊಂದು ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡೆ, ಮಳೆ ಯಾವ ರೀತಿ ಎಲ್ಲ ಬರ್ತಾ ಇದೆ ಅಂತ ಅಂದ್ಬಿಟ್ಟು ನಾನು. ಸೊ ಹಾಗೆ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ vlog ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ like ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಹೊಡ್ದೆ ಬಿಡ್ತೀನಿ ತೇಜು.
ಗೈಸ್, ನನ್ನ ಹಸ್ಬೆಂಡ್ ಅವರು ಟೀ ಬೇಕು ಅಂತ ಕೇಳೋದು. ಸೊ ಆಯಿತು ಅಂದ್ಬಿಟ್ಟು ನಾನು ಅವ್ರಿಗೆ ಟೀ ಮಾಡಿಕೊಡ ಅಂದ್ಬಿಟ್ಟು ಬೋಂಡ ಮತ್ತು ಟೀನ ರೆಡಿ ಮಾಡಿದ್ದೆ ನೋಡಿ. ಬಟ್ ಅವರ ಏನು ಮಾಡ್ತಾ ಇದ್ದಾರೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ನಾನು ಬೋಂಡ ಮತ್ತು ಟೀ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಅವರು ಟೀ ಬೇಕು ಮನೆಗೆ ಹೊರಡ್ತೀನಿ ಅಂತ ಅಂದರು. ಸೊ ಅದಕ್ಕೆ ಅಂದ್ಬಿಟ್ಟು ಬೋಂಡ ಮಾಡಿಕೊಡೋದಾ ಅಂತ ಅಂದ್ಬಿಟ್ಟು, ಟೀಗೆ ಚೆನ್ನಾಗಿರುತ್ತೆ ಅಲ್ವಾ, ಚಳಿ ಬೇರೆ ಇತ್ತು, ಮಳೆ ಬೇರೆ ಬರ್ತಾಯಿತ್ತಲ್ಲ ಅಂತ ಅಂದ್ಬಿಟ್ಟು ಬೋಂಡನ ಮಾಡಿಕೊಡ್ತಾಯಿದ್ದೀನಿ, ಬೋಂಡ ಮತ್ತು ಟೀನ. ಸೊ ಮಾಡ್ಕೊಡೋದು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ರೂಮ್ಗೆ ಹೋಗಿ ನೋಡ್ತೀನಿ, ನನ್ನ ಹಸ್ಬೆಂಡ್ ಅವರು ಏನು ಮಾಡ್ತಾಯಿದ್ದಾರೆ ಅಂದರೆ ಮನೆಗೆ ಹೋಗ್ಬಿಟ್ಟಿದ್ದಾರೆ, ನಿದ್ದೆ ಮಾಡ್ತಾಯಿದ್ದಾರೆ. ನಿಶುನ ಮಲಗಿಸ್ಬಿಟ್ಟಿದ್ದೆ. ಮಲಗಿಸ್ಬಿಟ್ಟು ನಾನು ಟೀ ಬೇಕು ಅಂತ ಅಂದ್ರಲ್ಲ ಅಂದ್ಬಿಟ್ಟು ಬಂದೆ. ಬೋಂಡಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಎಲ್ಲ ಮಾಡ್ತಾಯಿದ್ದೆ. ಅದಾದಮೇಲೆ ರೂಮ್ಗೆ ಹೋಗಿ ನೋಡ್ತೀರಿ ಅವರು ಕೂಡ ನಿದ್ದೆ ಮಾಡ್ತಾಯಿದ್ರು. ಸೊ ಇರಲಿ ಬಿಡು, ಆಮೇಲೆ ಟೀ ಎಲ್ಲ ಮಾಡಿ ಬೋಂಡ ಎಲ್ಲ ಮಾಡಾದ್ಮೇಲೆ ಹೆಬ್ಬಸ್ಬಿಟ್ಟು ಕೊಡೋದ ಅಂತ ಅಂದ್ಬಿಟ್ಟು ಬೋಂಡ ಎಲ್ಲ ರೆಡಿ ಮಾಡಿ ಟೀ ಎಲ್ಲ ಮಾಡಿ ಕೊಟ್ಬಿಟ್ಟು ಅವ್ರಿಗೆ ಕೊಟ್ಟೆ. ತುಂಬ ಮಳೆ ಬರ್ತಾಯಿದೆ, ಹೆಂಗಿದೆ ಅಂದರೆ ವಾತಾವರಣ ಫುಲ್ ಕೋಲ್ಡ್ ಇದೆ. ಸೊ ಅದಕ್ಕೋಸ್ಕರ ಬಿಸಿ ಬಿಸಿಯಾಗಿ ಬೋಂಡ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಟೇಸ್ಟ್. ಸೊ ಹಾಗೆ ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಅವ್ರಿಗೆ ಟೀ ಮಾಡ್ಕೊಡೋದು. ಹಾಗೆ ನಿಶುಗೆ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕಾದಾದಮೇಲೆ ಟೀ ಮಾಡ್ಕೊಡೋಣ ಅಂತ ಸುಮ್ಮನೆ ಇದ್ದೀನಿ. ನಂಜನಗೂಡ್ಗೆ ಹೋಗಿ ಅವ್ನು ತುಲಾಭಾರ ಮಾಡಿಸಿ, ಸೊ ಅವ್ನಿಗೆ ಮುಡಿ ಕೊಟ್ಟು, ಬೆಳಗ್ಗೆ ತುಂಬ ಮಳೆ ಬರ್ತಾಯಿತ್ತು. ಸೊ ಅದಾದಮೇಲೆ ಒಂದು ಹನ್ನೆರಡುವರೆ ಆಗ್ತಾ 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 ಸ್ವಲ್ಪ ನಿಧಾನ ಸ್ಟಾಪ್ ಆಗೋಯ್ತು ಮಳೆ ಎಲ್ಲ. ಸೊ ಆರಾಮಾಗಿ ದರ್ಶನ ಮಾಡಿಕೊಂಡು ಬಂದ್ವಿ ನಾವು. ಸೊ ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ಸೊ ದರ್ಶನ ಎಲ್ಲ ಮಾಡಿಸ್ಕೊಂಡು ಅವ್ನಿಗೆ ತುಲಾಭಾರ ಮಾಡಿಸಿ ಅದೆಲ್ಲ ಮಾಡಿಕೊಂಡು ಬಂದ್ವಿ. ಇವಾಗ ಸೊ ಬರ್ತಾ ಬರ್ತಾ ಸ್ವಲ್ಪ ಮಳೆ ಬಂತು ಜೋರಾಗಿ. ಸೊ ಅದಕ್ಕೆ ನನ್ನ ಹಸ್ಬೆಂಡ್ ಅವ್ರ ಮನೆಗೆ ಹೋಗ್ತಾರೆ ಅಂತ ಅಂದರು. ಅದಕ್ಕೆ ಟೀ ಮಾಡ್ಕೊಡ್ತಾ ಇದ್ದೀನಿ. ಹಾಗೆ ನಿಶುಗೆ ಹಾಲು ಕಾಯಿಸ್ತಿದ್ದೀನಿ. ಹಾಗೆ ಬಿಸಿ ಬಿಸಿ ಬೋಂಡ ಮಾಡ್ತಾಯಿದ್ದೀನಿ. ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ಸೊ ಹೇಗಿದೆ ಅಂದರೆ ವೆದರು ಫುಲ್ ಕೋಲ್ಡ್ ಇದೆ ವೆದರು. ಸೊ ಈಗ ಅವ್ರು ಮನ್ಗಿದ್ದಾರೆ, ಅವರೇ ಕೇಳಿದ್ರು ಟೀ ಮಾಡಿಕೊಡು ಮನೆಗೆ ಹೋಗ್ತೀನಿ ಅಂತ ಅಂದರು. ಸೊ ಅದಕ್ಕೆ ನಾನು ಅವ್ರಿಗೆ ಟೀ ಮಾಡಿಕೊಡೋಣ ಅಂತ ಮಡಗಿದ್ದೀನಿ. ಅವ್ರು ನಿದ್ದೆ ಮಾಡ್ತಾಯಿದ್ರೆ ಎಬ್ಬಿಸ್ಬಿಟ್ಟು ಬೋಂಡ ಮತ್ತು ಟೀನ ಕೊಡಬೇಕು ಈಗ ಅಷ್ಟೇ.
ಇಲ್ಲ ಇಲ್ಲ ಇಲ್ಲೇ ಇಲ್ವಾ ಕುಂಡಿ ತಗೋ.
ಹ್ಞೂ ನಿಮ್ಗೊಂದು ಥಾಟ್ ಹೇಳ್ತೀನಿ, ಹಾಗೆ ಕೇಳಿಸ್ಕೊಳ್ಳಿ. ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಈ ಥಾಟ್ ಅಂತ ಅಂದ್ಬಿಟ್ಟು. ಸೊ ಈ ಥಾಟ್ ಹೇಗಿದೆ, ನಿಮಗೆ ಸಂಬಂಧ ಆಗುತ್ತಾ ಏನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗಿದು ಇಷ್ಟ ಆದರೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಥಾಟ್ ಹೇಗಿದೆ ಅಂತ ಕೇಳಿಸ್ಕೊಳ್ಳಿ. ಮರಳಿನ ಮೇಲೆ ಮರಳು ಅಂತ ಬರೆಯಬಹುದು, ಆದರೆ ನೀರಿನ ಮೇಲೆ ನೀರು ಅಂತ ಬರೆಯೋಕ್ಕಾಗುತ್ತಾ?
ಜೀವನ ಜೀವನದ ಆಸೆಗಳು ಹಾಗೆ, ಕೆಲವು ಸಾಧ್ಯ, ಕೆಲವು ಅಸಾಧ್ಯ. ಸೊ ಇಲ್ಲೇನು ಅಂದರೆ ಮರಳಿನ ಮೇಲೆ ಮರಳು ಅಂತ ಬರೆಯೋಕ್ಕಾಗೋಲ್ಲ, ಹಾಗೆ ನೀರಿನ ಮೇಲೆ ನೀರು ಅಂತ ಕೂಡ ಬರೆಯೋದಕ್ಕಾಗೋದಿಲ್ಲ. ಜೀವನ ಆಸೆಗಳು ಹಾಗೆ, ಕೆಲವೊಂದು ಸಾಧ್ಯವಾಗುತ್ತೆ, ಕೆಲವೊಂದು ಅಸಾಧ್ಯವಾಗುತ್ತೆ. ಸೊ ಇದ್ರ ಥಾಟ್ ಈ ಥರ. ಸೊ ಈ ಥಾಟ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಹಾಗೆ ಅರ್ಥ ಆಗಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ಥಾಟ್ ನಿಮಗೆ ಸಂಬಂಧ ಆಗಿದ್ದರೆ, ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತೆ ಇನ್ನು ಯಾವ್ಯಾವ ರೀತಿ ನಾನು ವ್ಲಾಗ್ಸ್ಗಳನ್ನ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಚುಚ್ಚುತ್ತಾರೆ, ಅದಕ್ಕೆ ಅವ್ನು ಕಚ್ಚುತ್ತೆ ಅಂತ.
ಆಯ್ತು, ಹಿಡ್ಕೊ ಹಿಂಗೆ.
ಪಾವಲ್ಲ ಇದು ನೋಡು, ಇಲ್ಲಿ ಮುಟ್ಟು, ಹಿಂಗ್ ಚುಚ್ಬಿಡು, ಹಿಂಗೆ ಚುಚ್ಬಿಡು, ಕಚ್ಚುತ್ತೆ ಇಲ್ಲ ಅಂದ್ರೆ ಹಿಂಗನ್ಬಿಡು. ತುಳಿ ತುಳಿತ್ಯಾ? ತುಳಿದ್ಬಿಡು ಪಾವನ. ಇಲ್ಲಿ ಹಿಂಗ್ ತುಳಿದ್ಬಿಡು, ಮತ್ತೆ ಹಿಂಗ್ ತುಳಿದ್ಬಿಡು. ಬಾ ಬಾ ಬಾ. ಪಾವಲ ಇದು ಬೊಂಬೆ, ಬಾಲ್ ಟೈಪ್. ಇಲ್ಲಿ ಬಾಲ್.
ಎಲ್ಲಿ ಹೋಗ್ತೀಯಾ? ಹೂ ಹೋಗ್ತೀಯಾ? ಕಾರಲ್ಲಿ ಕುತ್ಕೊಂಡು ಹೋಗ್ತೀಯಾ?
ಅವ್ವ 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 ಮನೆಗೆ ಬರ್ತೀನಿ.
ಸೊ ಇವಾಗ ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಅವರು ಮನೆಗೆ ಹೊರಡ್ತೀನಿ ಅಂದ್ಬಿಟ್ಟು ಹೊರಡ್ತಾ ಇದ್ದಾರೆ. ನಿಶು ಅವ್ರ ಪಪ್ಪ ಹೋಗ್ತಿರೋದು ನೋಡ್ಬಿಟ್ಟು ಅಳ್ತಾ ಇದ್ದ, ನಾನು ಬರ್ತೀನಿ ಅಂತ ಅಂದ್ಬಿಟ್ಟು. ಅವರು ಟೀ ಎಲ್ಲ ಕುಡ್ಕೊಂಡು ಬೋಂಡ ಎಲ್ಲ ತಿನ್ಕೊಂಡು ಮನೆಗೆ ಅವರು ಮನೆಗೆ ಹೊರಡಬೇಕಾದ್ರೆ ಒಂದು six o'clock six thirty ಏನೋ ಆಗಿತ್ತು.
ಹೊರಟ್ರು.
ತುಂಬ ಮಳೆ ಬರ್ತಾಯಿತ್ತು.
ಹೋಗ್ತೈತೆ ಪಾ ನೀನ್ ಬಿಟ್ಬಿಟ್ಟು ಹೋಗದ ಈಗ, ಹೋಗದ ಹೋಗದ, ಕಾರ್ ತಿರ್ಸುತ್ತೆ, ಹೋಗದ.
ನಿಶು ನೋಡ್ಬಿಟ್ಟು ಅಳ್ತಾ ಇದ್ದ, ಅವ್ರ ಪಪ್ಪ ಹೋಗ್ತಾ ಇರೋದನ್ನ ನೋಡ್ತಾ ಇರ್ಬೋದು ನೀವು ಹೇಗೆ ಅಳ್ತಾ ಇದ್ದಾನೆ ಅವನು ಅಂತ ಅಂದ್ಬಿಟ್ಟು.
ಕೊಕ್ಕೋ ನೋಡಲಿ, ಕೊಕ್ಕೋ ಕಾಯ್ತ ನೋಡಲಿ, ಹೋಗದಾ? ಜೀ ಬತ್ತ ನೋಡಲ್ಲಿ ಮೇಲೆ, ಜೀ ಬತ್ತೈತೆ, ಮಳೆ ಬರ್ತೈತೆ.
ಓಕೆ ಫ್ರೆಂಡ್ಸ್, ಇದೊಂದು ಪುಟ್ಟ vlog ಆಗಿರುತ್ತೆ. ಈ vlog ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ like, ಶೇರ್ ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.